ಪ್ರಾರ್ಥನೆ.
ಹಲೋ, ಯಾವತ್ತು
ಹಾ.
ಈ ಬೋಳೆಗಾಂವ್ ಗ್ರಾಮದ ಅಡವಿ ವಸ್ತಿ ಒಳಗೆ ಬಂದು ಕೂಡಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳಿಗೆ
ಹಾ, ಏನ್ ಮಾಡ್ಬೇಕ್ರಿಪ್ಪ?
ಹಿರೇರೂಗಿ ಸಂಘದ ಪರವಾಗಿ ತಮಗೆಲ್ಲರಿಗೂ ಕೂಡ ಎರಡನೇ ಸಂದಿನ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿಕೊಂಡ
ಸಲ್ಲಿಸಿಕೊಂಡು
ಎಲ್ಲ ಸದ್ಯ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗ ಮಾತು ಹೆಂಗ ಹೇಳ್ತಾರೆ?
ಏನ್ ಹೇಳ್ತಾರ್ರಿಪ್ಪ?
ಕೆರೆ ಹಳ್ಳು ಬಾವಿಗಳು ಬಾಯಿ ತೆಗೆದರೆ
ಏನ್ ಹಾಕದ್ರಿಪ್ಪ?
ಕೆರೆ ಹಳ್ಳು ಬಾವಿ ಬಾಯಿ ತೆಗೆದಡೆ ಕೊಳತ ರೊಜ್ಜ ಕಾಣುವುದು.
ಹೌದು ಹೌದು.
ಸಮುದ್ರಗಳು ಬಾಯಿ ತೆಗೆದಡೆ ಮುತ್ತು ರತ್ನಗಳ ಕಾಣಬಹುದು.
ಹೌದು ಹೌದು.
ಎನ್ನ ಕೂಡಲ ಸಂಗನ ಶರಣರು ಮನ ತೆರೆದು ಮಾತನಾಡಿದರೆ
ಏನ್ ಕಾಣ್ತೀರಿಪ್ಪ?
ಸಾಕ್ಷಾತ್ ಲಿಂಗವೇ ಕಾಣಬಹುದು ಅಂತ ಹೇಳ.
ಹೌದು ಹೌದು.
ಇರ್ಲಿ.
ಇರ್ಲಿ.
ಬಾಳೇನ ಮಾತಾಡಬಾರ್ದಂತ ಈಗಾಗಲೇ ಕಮಿಟಿ ಹಿರಿಯರು ಏನ್ ಸೂಚನಾ ಕೊಟ್ಟಾರಂತ ಕೇಳಿದ್ರ, ನಾಲ್ಕೇ ನಾಲ್ಕು ಮಾತುಗಳನ್ನ ಮಾತಾಡಿ ಹೆಚ್ಚಿಗೆ ಹಾಡಿನ ಕಡೆ ಒತ್ತು ಕೊಡಬೇಕಂತ ಹೇಳಿ ದೈವದ ಹಿರಿಯರ ಒಂದು ಅಪ್ಪಣೆ ಅದ.
ಏನ್ ಕೊಟ್ಟಾರಿಪ್ಪ? ಹೇಳಿ ಆದ.
ಇಲ್ಲಿ ದೈವದ ಮಾತ ಹೆಂಗ ಹೇಳ್ತಾರ ಹಂಗ ಹೊತ್ತು ಮುಣಗುತ್ತಾನ ಎರಡು ಮಕ್ಕಳು ಕೇಳಬೇಕಾಗ್ಯದ.
ಏನಾಗ್ಯದ? ಹೇಗದ?
ಯಾಕಂತ ಕೇಳಿದ್ರೆ ನಮ್ಮ ಹರಿದಿರ್ತಕ್ಕಂಥ ತಾಯಿ ತಂದೆ ಊರಾಗಿದ್ದಿರ್ಬೇಕಾರೆ ನಮ್ಮನ್ನ ಹೊತ್ತು ಮುಣಗುತ್ತಾನ ಎತ್ತಿ ಆಡ್ಸಿರ್ತಕ್ಕಂಥ ತಾಯಿ ತಂದೆ ಈ ದೈವದಾಗ ಅದಾರ.
ಹಾ ಹಾ. ಹಾ. ಅದ ಅದ ಅದ.
ಯಾಕಂತ ಕೇಳಿದ್ರೆ ತಾಯಿ ಮಗನಿಗೆ ಆಡಿಸ್ತಾಳ ಎಲ್ಲ ಪಕ್ಕ ಏನಂತೇಳಿ?
ಏನತ್ರಿಪ್ಪ?
ಮಗುವ ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು.
ಪ್ರಭು ಆಗು.
ಮಗುವ ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿ ನೀನಾಗು ನನ್ನ ಕಂದ, ಜಗತ್ತಿಗೆ ಜ್ಯೋತಿ ನೀನಾಗು, ಜಗತ್ತಿಗೆ ಜ್ಯೋತಿ ನೀನಾಗತ್ತೆ.
ಹಾ ಹಾ. ಹೇಗದ?
ಅಂತ ತಾಯಿ ತಂದೆ ಮುಂದೆ ಇವತ್ತ ತಾಯಿ ತಂದೆ ಹೇಳಿರ್ತಕ್ಕಂಥ ಒಂದು ಆಜ್ಞೆದೊಳಗ ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಶ್ರೇಷ್ಠ ಕಲಾವಿದರು ಒಳ್ಳೆ ಮನಮಿ ಮಧುವಣ್ಣ ಮುತ್ಯನ ಕೈ ಒಳಗ ಸಾರಿ ಕಲ್ತಿರ್ತಕ್ಕಂಥ, ನಮ್ಮ ಮನ್ಮಿ ಮಧುವಣ್ಣ ಮುತ್ಯನ ಅಚ್ಚುಮೆಚ್ಚಿನ ಶಿಶುಮಕ್ಕಳಾಗಿರ್ತಕ್ಕಂಥ ಜಿಗಜನ್ಯ ಮಧುಗೊಂಡ ಮಹಾರಾಜರ ಮೇಲೆ ಬಹಳಷ್ಟು ಮಾರ್ಮಿಕವಾಗಿ ಸೇವಾ ಸಲ್ಲಿಸಿ ದೈವದ ಅಪ್ಪಣೆ ಮೇರೆ ಒಳಗೆ ಹೊತ್ತ ಹೋಲಾರ್ಕ ಹೆತ್ತ ತಾಯಿ ಕೂಡ
ಏನಾಗ್ಯದ? ಏನ್ ಮಾಡ್ಯಾರಿಪ್ಪ? ಹೌದು ಹೌದು. ಹೇಗದ? ಹಾ. ಜಗಳಾಡುದು.
ಆಡ್ಸಾಡಬೇಕಂದು ಹಂಗ ಇವತ್ತು ಎರಡು ವಿಷಯ ಇಟ್ಟಾರ ಅವ್ರು.
ಹೌದಾ?
ಯಾಕಂತ ಕೇಳಿದ್ರ ಮಧು ಮಹಾರಾಜ ಸಂಘಟನೆ ಒಂದು ಎರಡು ಸಲ ಕಾರ್ಯಕ್ರಮ ಕೊಟ್ಟಿರ್ಬೇಕು.
ಏನ್ರಿಪ್ಪ? ಹಾ ಹಾ.
ಅವಾಗ ಮಾತಾಡಕ್ಕೆ ಮಾಸ್ತರ್ ಯಾರು ಬಂದಿರತ್ತೆ ಕೇಳಿದ್ರ, ಒಳ್ಳೆ ನಮ್ಮ ಆತ್ಮೀಯ ಸೋದರ ಅಣ್ಣನ ಸ್ವರೂಪ ಇದ್ದಿರ್ತಕ್ಕಂತ ಜಗಜೇಣಿ ಗ್ರಾಮದ ಪರಶು ಮಾಸ್ತರ್ ಅವರು ಬಂದಿದ್ರು.
ಯಾರು ಬಂದಿರಿಪ್ಪ? ಹೌದು.
ಖರೆ ಇವತ್ತು ಮಾತಾಡಕ್ ಬಂದಿರತಕ್ಕಂತ ಮಾಸ್ತರ್ ಯಾರು ನನಗೂ ಗುರುತಿಲ್ಲ, ಯಾಕೋ ಹೊಸಬ್ರದಾರ.
ನಮಗೂ ಗೊತ್ತಿಲ್ಲ. ಎಲ್ಲಿ?
ಯಾವ್ದು ಕೂಡ ವಿಷಯ ಇಟ್ಟಾರ ಅವ್ರು.
ಏನಿಟ್ಟಾರಿ?
ಏನು ವಿಷಯ ಇಟ್ಟಾರಂತ ಕೇಳಿದ್ರ, ಒಂದು ಜಗತ್ತಿನೊಳಗ ದಾನ ಅನ್ನೋದು ಶ್ರೇಷ್ಠ.
ಹೌದು. ಹಾ.
ಏನ ಧರ್ಮ ಅನ್ನೋದು ಶ್ರೇಷ್ಠ.
ಶ್ರೇಷ್ಠ.
ಕರೆ ವಿಷಯ ಎರಡು ಒಂದೇ ಅದಾವ.
ಒಂದೇ ಅಲ್ಲ.
ಜಡಸಲ್ಲಿ ಇವತ್ತಿನ ದಿವಸ ದೈವ ಪರೀಕ್ಷೆಗೆ ಕೂಡಿಸ್ಯಾದ. ಮಕ್ಕಳ ಮನೆಯೊಳಗ ಸಾಲಿ ಹಚ್ಚಾರಂತ ಕೇಳಿದ್ರ ಮಗ ಏನು ಸಾಲಿ ಕಲಿತು ಬಂದಾನೋ ಏನು ಸಾಲಿಯಾಗ ಬರೇ ಪೆನ್ಸಿಲ್ ತಿಂದು ಬಂದಾನ?
ಆಹಾ. ಪಾರ್ಟಿ ಒಂದು ಪೆನ್ಸಿಲ್ ತಿಂದು ಬಂದಾನು.
ಹಂಗ ನೋಡ್ಬೇಕಾಗ್ಯದ. ದಾನ ಬಿಟ್ಟ ಧರ್ಮ ಇಲ್ಲ, ಧರ್ಮ ಬಿಟ್ಟ ದಾನ ಇಲ್ಲ. ಕರೆ ಹೊತ್ತ ಮುಳುಗುತ್ತನ ವಿಷಯ ಕೊಟ್ಟು ಮಾತಾಡುವೊಳಗ ಪರೀಕ್ಷೆ ಮಾಡುವಗೋಸ್ಕರವಾಗಿ ರೋಗಿ ಮಕ್ಕಳಿಗೆ ಮತ್ತು ಜಿಗಜಿಣಿ ಮಕ್ಕಳಿಗೆ ಒಂದೊಂದು ವಿಷಯ ಹಂಚಿಕೊಟ್ಟಾರ.
ಹಾ. ಏನ್ ಮಾಡ್ಯಾರಪ್ಪ? ಹೌದು ಹೌದು.
ಕರೆ ನಾವು ವಿಷಯ ಯಾವಾಗ ಹಿಡ್ಕೋಬೇಕಾಗ್ಯದ?
ಯಾವಾಗ್ರಪ್ಪ ಮಡ್ಡಿ ಹೊಲ ಎಲ್ಲಿ ಹೋದ?
ಯಾವಾಗ ಇವತ್ತಿನ ದಿವಸ ಎರಿ ಹೊಲ ಹಿಡಿದ್ರು ದುಡುಕಿ ಮಾಡಿದ್ರೆ ಬೆಳಿ ಬರ್ತದ.
ಅಲ್ಲಿಗೆ ಬರುದು. ಹೌದು.
ಮಡ್ಡಿ ಹೊಲ ಹಿಡಿದ್ರು ಕೂಡ ದುಡುಕಿ ಮಾಡಿದ್ರೆ ಬೆಳಿ ಬರ್ತದೆ. ಯಾಕೋ ಕಾಕ?
ಹಾ ಹಾ.
ನಾ ಎರಿ ಹೊಲ ಹಿಡಿದಿಲ್ಲ ಅಂತ ತಿಳ್ಕೊಂಡು ಊರಾಗ ಮೀಸಿ ತಿರ್ಕೋತ ಸುಮ್ ತಿರುಗದ್ರ
ಅದಂಗ ಬರ್ತೈತಿ.
ಮೈ ಮುರಿದ ದುಡಿಬೇಕು. ಮೈಯಾನ ಬೆವರು ಯಾವಾಗ ಭೂಮಿ ತಾಯಿ ಮೇಲೆ ಬೀಳ್ತಾವ ಅವಾಗ ಭೂಮಿ ತಾಯಿ ನಿನಗ ತಣ್ಣಗಾಗುವಂಗ ಬೆಳಿ ಬೆಳೆದು ಕೊಡ್ತಾ.
ಹಾ. ಹೌದು ಹೌದು.
ಮತ್ತೆ ಬೆವರೇ ಸುರಿಸಲಾರ್ದನೆ ಎಸಿ ಹತ್ಕೊಂಡ ಮನ್ಯಾಗ ಕೂತಾರ ಹೊಲ ಹೆಂಗ ಬೆಳಿಬೇಕು ಮಗನ?
ಹೇಗದ?
ನಮ್ಮ ಪಾಲಿಗೆ ಇವತ್ತು ಒಂದು ವಿಷಯ ಯಾವಾಗ ಆರಿಸಿಕೊಳ್ಳೋದಂತ ಕೇಳಿದ್ರ ನಮ್ಮ ಪಾಲಿಗೆ ಇವತ್ತಿನ ದಿವಸ ದಾನ ಅಂತಕ್ಕಂಥದ್ದು ಉಳಿಲಿ, ದಾನ ಅಂತಕ್ಕಂಥದ್ದು ಉಳಿಲಿ, ಧರ್ಮದ ಪಾಲು ನಮ್ಮ ಜೊತೆಯಲ್ಲಿ ಇದ್ದಿರ್ತಕ್ಕಂಥ ಕಲಾವಿದರಿಗೆ ಉಳಿಲಿ.
ಯಾವಾಗ್ರಿಪ್ಪ? ಉಳಿಲಿ. ಹಾ.
ಇವತ್ತ ನಮ್ಮ ಪಾಲಿಗೆ ಬಂದಿರತಕ್ಕಂಥ ಪಾಲ ಸಂಜೆ 5 ಗಂಟೆ ಆಗುವವರೆಗೂ ಕೂಡ
ಏನ್ ಮಾಡ್ಬೇಕ್ರಿಪ್ಪ?
ದಾನದ ಪಾಲ ಹಿಡ್ಕೊಂಡ ದಾನದ ಪಾಲ ಹೆಚ್ಚು ಮಾಡಿ ಆರತಿ ಮಾಡ್ಲಿಕ್ಕಪ್ಪ ಅಂತಂದ್ರೆ ಶಿವನಿಗೆ ಶಿವಣ್ಣ ಮಾಸ್ತರ್ ಶಿಶುಮಗ ಅಂತ ಕರೀತಾರೆ.
ಅದೇ
ವಿಷಯ ಹೆಂಗಂತ ಕೇಳಿದ್ರ ಹೇಳ್ತಾನ ಸರ್ವಜ್ಞ ಮೂರ್ತಿ ಒಂದು ಮಾತಿನೊಳಗ,
ಹೆಂಗ್ರಿಪ್ಪ? ಏನ್ ಹೇಳಿದ್ರಿಪ್ಪ?
ಅನ್ನ ದಾನಗಳಲ್ಲಿ ಮುನ್ನ ದಾನಗಳಿಲ್ಲ, ಅನ್ನ ದಾನಗಳಲ್ಲಿ ಮುನ್ನ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲ ಇನ್ನಿಲ್ಲ ಜಗದೊಳಗ, ಅನ್ನವೇ ಪ್ರಾಣ ಸರ್ವಜ್ಞ ಅಂತ ಹೇಳ.
ಇಲ್ಲ. ಹಾ ಹಾ. ಹೇಗಂದ್ರೆ ಏನ್ರಿಪ್ಪ?
ಎದಕ್ಕೆ ಹೆಚ್ಚಿಗೆ ಅಂದ್ರು?
ಎದಕ್ಕಂದ್ರೆ ಏನ್ರಿಪ್ಪ?
ಅನ್ನ ದಾನ ಜಗತ್ತಿನೊಳಗ ಹೆಚ್ಚಿಂದ ಹೇಳ್ಯಾರ. ದಾನದೊಳಗ ಬಹಳ ಪ್ರಕಾರ ಅದಾವ.
ಹೆಂಗ್ರಿಪ್ಪ?
ಅನ್ನದಾನ, ಹೊನ್ನದಾನ, ಕನ್ಯಾದಾನ, ಗೋದಾನ, ಭೂದಾನ, ವಸ್ತ್ರದಾನ, ಒಡವಿ ದಾನ.
ಹರೇ ಹರೇ.
ದಾನಗಳೊಳಗ ಬಹಳಷ್ಟು ಪ್ರಕಾರದ ಇವತ್ತಿನ ದಿವಸ ದಾನ ಅನ್ನೋದು ಜಗತ್ತಿನೊಳಗೆ ಹೆಂಗ ಶ್ರೇಷ್ಠ ಸರ್.
ಹೌದ್. ಹೆಂಗ್ರಿಪ್ಪ?
ನೀ ಇವತ್ತಿನ ದಿವಸ ನನ್ನವ ಘತ್ತರಿಗೆ ಭಾಗ್ಯವಂತೆ ತಾಯಿ ಕಮಿಟಿಗೆ ತಾಯ ರೂಪದೊಳಗ ಒಂದು ಕೈಲಿ ಎತ್ತು ನೀ 10 ರೂಪಾಯಿ ದಾನ ಕೊಟ್ಟಿದಂತ ಕೇಳಿದ್ರ ಬರೋ ವರ್ಷ ನಟಿಗೆ 10 ರೂಪಾಯಿಗಲ್ಲ 10,000 ಕೊಡುವಂತ ಶಕ್ತಿ ತಾಯಿ ಬಲ್ಯ
ಕಮಿಟಿಗೆ ಮುಂದೆ ಏನ್ ಹಾಕ್ತದ್ರಿಪ್ಪ? ಅದೇ ಇದು ಎದರಿಂದ?
ದಾನದಿಂದ. ನೀ ಒಂದು ಪಾಲ ದಾನ ಮಾಡಿದೆ ಅಂತ ಕೇಳಿದ್ರ 10 ಪಾಲ ದಾನ ಹೊಳ್ಳಿ ತಾಯಿ ಕೊಡ್ತಾಳ.
ಹೌದ್, ಕೊಡ್ತಾರ. ಹೌದಾ?
ಕೊಟ್ಟಿದ್ದ ದಾನ ಎಂದು ಕೆಡಂಗಿಲ್ಲ.
ಕೆಡಂಗಿಲ್ಲ.
ಯಾಕಂತ ಕೇಳಿದ್ರ ಕೊಟ್ಟಿರುವುದು ತನಗೆ, ಬಚ್ಚಿಟ್ಟದ್ದು ಪರರಿಗೆ.
ಪರರಿಗೆ.
ಕೊಟ್ಟಿರುವುದು ಕೆಟ್ಟಿದ್ದರೆ ಬೇಡ, ಮುಂದೊಂದು ದಿನ ಕಟ್ಟಿಟ್ಟ ಬುದ್ಧಿ ಸರ್ವಜ್ಞ ಅಂತ ಹೇಳ.
ಹೌದ್ ಹೌದಾ?
ಹಂಗಂತ ಕೇಳಿದ್ರ
ಹೆಂಗ್ರಿಪ್ಪ?
ಏನಪ್ಪ?
ಪಾಂಡವರು ಕೌರವರು ಕಾಸು ಅಣ್ಣ ತಮ್ಮರಿದ್ರು.
ಏನ್ರು?
ಕಾಸು ಅಣ್ಣ ತಮ್ಮರಿದ್ದಂತ ಸಂದರ್ಭದೊಳಗ, ಪಗಡಿ ಆಟ ಆಡುವಂತ ಸಂದರ್ಭದೊಳಗ, ಪಗಡಿ ಆಟದೊಳಗ ಪಾಂಡವರು 5 ಮಂದಿ, ಕೌರವರು 101 ಮಂದಿ ಇದ್ರು ಕೂಡ
ಹಾ ಹಾ ಏನಾಯ್ತು?
ಪಾಂಡವರು ಧರ್ಮದಿಂದ ನಡೆದವರು.
ನಡೆದವರು.
ಧರ್ಮದಿಂದ ನಡೆದವರು ಇದ್ರು ಕೂಡ ಪಗಡಿ ಆಟದೊಳಗ ತಮ್ಮ ಒಡವೆ ಸೋತ್ರ, ವಸ್ತ್ರ ಸೋತ್ರ, ಬಂಗಾರ ಸೋತ್ರ, ಬೆಳ್ಳಿ ಸೋತ್ರ, ರಾಜ್ಯ ದರ್ಬಾರ್ ಎಲ್ಲಾನು ಕೂಡ ಪಗಡಿ ಆಟದೊಳಗ ಸೋತ್ರು.
ಎಲ್ಲ ಸೋತ್ರು. ಹೌದ್.
ಯಾರು?
ಪಾಂಡವರು.
ಕೊನೆಗೆ ಏನು ಮಾಡಿದ್ರು?
ಏನಾಯ್ತು?
ಏನೋ ಪಗಡಿ ಆಟಕ್ಕೆ ಹಚ್ಚಿ ಆಡ್ಲಾಕ, ಅಡ ಇಟ್ಟ ಆಡ್ಲಾಕ ಏನು ಇರ್ಲಾರ್ದಂಗ ಆದಾಗ ಪಾಂಡವರ ಹೆಂಡತಿ ಆಗಿರ್ತಕ್ಕಂಥ ದ್ರೌಪದ ದೇವಿ ನನ್ನ ಇಟ್ಟು ಪಗಡಿ ಆಟಕ್ಕೆ ಆಡಿದ್ರು.
ಏನ್ ಮಾಡಿದ್ರು? ಅವಾಗ ಏನಾಯ್ತು?
ಇದು ಧರ್ಮ ರೀ.
ಧರ್ಮ ಇರುದು ಅಧರ್ಮ.
ಜಗತ್ತಿನೊಳಗ ಧರ್ಮ ಅಂತಕ್ಕಂಥದ್ದು ಶ್ರೇಷ್ಠ ಅಂತ ಹೇಳ್ತಾರೆ. ಹಿಂದಕ್ಕ ಧರ್ಮ, ತ್ರೇತಾಯುಗದೊಳಗ ಧರ್ಮ 4 ಕಾಲಿನ ಮ್ಯಾಗ ನಿಂತಿತ್ತು.
ಆ ಹಾ ನೆತ್ತಿತ್ತು.
ತ್ರೇತಾಯುಗದಾಗ 3 ಕಾಲಿನ ಮ್ಯಾಗ ನಿಂತು.
ಮುಂದ.
ದ್ವಾಪರ ಯುಗದೊಳಗ 2 ಕಾಲಿನ ಮ್ಯಾಗ ನಿಂತು.
ಹೌದು.
ಖರೆ ಈ ಸದ್ಯಕ್ಕ ಕಲಿಯುಗದೊಳಗ ಒಂಟ ಕಾಲಿನ ನಿಂತದ ಧರ್ಮ ಕುಂಟ್ಯಾಲಕತ್ತ.
ಹರಿಯ.
ಧರ್ಮಕ್ಕೆ ನಿಲ್ಲಕ್ಕ ಆಸರಿಲ್ಲ.
ಇಲ್ಲ.
ಖರೆ ದಾನ ಎಂದು ಹಾಳಾಗಿಲ್ಲ. ಜಗತ್ತಿನೊಳಗ ದಾನ ಅಂತಕ್ಕಂಥದ್ದು ಬಹಳಷ್ಟು ಶ್ರೇಷ್ಠ.
ಹೌದು ಹೌದು.
ಅಂತ ಪಗಡಿ ಆಟದೊಳಗ ದ್ರೌಪದಿಯನ್ನು ಸೋತ್ರ ಒಂದ ದಿವಸ ಹಿಂದ ದ್ರೌಪದಿ ದೇವಿ ಮಾಡಿರ್ತಕ್ಕಂಥ ದಾನ ಹೆಂಗ ದ್ರೌಪದಿಯನ್ನು ಕಾಪಾಡದಂತಕ್ಕಂಥದ್ದು ಒಂದೇ ಮಾತು ಹೇಳೋದು.
ಏನಾಯ್ತು? ಹೇಗ್ರಿಪ್ಪ?
ದ್ರೌಪದಿ ದೇವಿ ನದಿ ಜಳಕಕ್ಕ ಹೋಗಿದ್ದ ದುರ್ವಾಸ ಮುನಿ.
ಹಾ ಹಾ
ದುರ್ವಾಸ ಮುನಿ ನದಿ ಸ್ಥಾನಕ್ಕೆ ಹೋದಂತ ಸಂದರ್ಭದೊಳಗ ದ್ರೌಪದಿ ದೇವಿ ತನ್ನ ಗೆಳೆಯರ ಜೊತೆಗೂಡಿ ನದಿ ನೀರಿಗೆ ಹೋಗ್ಯಾಳ.
ಹೋಗಿ ಹೋಗ.
ನದಿ ನೀರಿಗೆ ಹೋದಂತ ಸಂದರ್ಭದೊಳಗ ದುರ್ವಾಸ ಮುನಿಯೊಳಗ ನದಿ ಒಳಗ ಜಳಕ ಮಾಡುವಂತ ಸಂದರ್ಭದೊಳಗ
ಏನಾಗಿತ್ತು?
ದ್ರೌಪದ ದೇವಿ ದುರ್ವಾಸ ಮುನಿಗಳ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ನದಿ ದಂಡಿ ಮ್ಯಾಗ ನಿಂತ.
ಅವಾಗ ಏನಾಯ್ತು?
ಒಂದು ತಾಸು ನಿತ್ತಳು ದ್ರೌಪದ ದೇವಿ, 2 ತಾಸು ನಿತ್ತಳ ಕರೆ ನದಿ ಒಳಗಿಂದ ದುರ್ವಾಸ ಮುನಿ ಎದ್ದು ಹೊರಗೆ ಬರವಲ್ಲ.
ಅವಾಗ ಏನಾಗಿತ್ತು?
ಕೊನೆಗೆ ನಿತ್ತು ಒದರ್ತಾಳ, ದುರ್ವಾಸ ಮುನಿಗಳೇ, ಎಷ್ಟೊತ್ತನ ನೀರು ಹಾಕೊಂಡಿರ್ತೀರಿ, ಎದ್ದು ಬಂದು ನನಗೆ ನಿಮ್ಮ ಆಶೀರ್ವಾದ ಮಾಡ್ರಿ, ನಿಮ್ಮ ಆಶೀರ್ವಾದ ಪಡ್ಕೊಳ್ಳೋ ಆಸೆ ಆಗ್ಯದ ಅಂದಾಗ ಅವಾಗ ಹೇಳ್ತಾರ ದುರ್ವಾಸ ಮುನಿಗಳು, ತಾಯಿ, ನಾನೆಲ್ಲ ಬಂದು ನಿನಗ ಆಶೀರ್ವಾದ ಕೊಡ್ತಿದ್ದೆ, ಕರೆ ನನಗ ಹೊರಗೆ ಬರುವಂತ ಪರಿಸ್ಥಿತಿ ಒಳಗ ನಾ ಇಲ್ಲ ಅಂತಳು.
ಹಾ ಏನತ್ರಿಪ್ಪ? ಓ ಕೊಡ್ತಿದ್ದೆ. ಅವಾಗ ಏನಾಯ್ತು?
ಯಾಕಂತ ಕೇಳಿದ್ರ, ನೀರೊಳಗ ಜಳಕ ಮಾಡುವಂತ ಸಂದರ್ಭದೊಳಗ ನೀರಿನ ಸೆಳೆತಕ್ಕ ದುರ್ವಾಸ ಮುನಿ ಹುಟ್ಟಿರ್ತಕ್ಕಂಥ ಕೈಪ ಕಳೆದು ಹೋಗ್ಯಾವ.
ಹಾ ಹಾ ಹೋಗ್ಯಾರ.
ದಿಗಂಬರಾಗಿ ನಿಂತಾರ ನೀರಿನೊಳಗ.
ಹಾ ಹಾ
ಕರೆ ಎದ್ದು ಬಂದ ದರ್ಶನ ಕೊಡ್ಲಾಕ ಆಗಲ್ಲ ಅಂತ ಹೇಳಿದಾಗ, ತಾಯಿ ನಾ ಏನಾದ್ರೂ ಬಂದು ನಿನಗೆ ದರ್ಶನ ಕೊಡಬೇಕಾಗಿತ್ತು, ನನಗೊಂದು ಮೊಳ ಅರಿವಿ ದಾನ ಕೊಡು.
ಆಗಲ್ಲಮ್ಮ. ಹೌದು.
ಆ ಮರ್ಯಾದೆ ಅಂತಕ್ಕಂಥದ್ದು ಮುಚ್ಚಿಕೊಂಡು ಬಂದು ನಿನಗೆ ದರ್ಶನ ಕೊಡ್ತೀನಿ ಅಂದಾಗ ಅವಾಗ ದ್ರೌಪದಿ ದೇವಿಯನ್ನು ಮಾಡಿದಳು.
ಏನ್ ಮಾಡಿದ್ರು?
ತನ್ನ ಮೈ ಮೇಲೆ ಹುಟ್ಟಿರ್ತಕ್ಕಂಥ ಸೀರೆ ಸೆರಗ ಹರಿದ ದುರ್ವಾಸ ಮುನಿಗಳಿಗೆ ಕೊಟ್ಟಳು.
ಹಾ ಹಾ.
ಅದೇ ಸೀರೆ ಸೆರಗ ಸುತ್ತಕೊಂಡು ಬಂದು ಎದ್ದು ಬಂದು ದ್ರೌಪದ ದೇವಿಗೆ ಆಶೀರ್ವಾದ ಮಾಡಿದ್ರು. ಏನಂತ ಹೇಳಿ?
ಏನಂತ ಮಾಡಿದ್ರಿಪ್ಪ?
ಯಾವಾಗ ನನ್ನ ಮಾನ ಹೋಗುವಂತ ಸಂದರ್ಭದೊಳಗೆ ನಿನ್ನ ಮೈ ಮೇಲೆ ಹುಟ್ಟಿರ್ತಕ್ಕಂಥ ಸೀರೆ ಹರಿದು ನನಗೆ ದಾನ ಕೊಟ್ಟಿದಂತ ಕೇಳಿದರ, ಮುಂದೊಂದು ದಿನ ನಿನ್ನ ಮಾನ ಹೋಗುವಂತ ಸಂದರ್ಭದೊಳಗ
ಆಹಾ. ನಾನು
1000 ಮೊಳದ ಸೀರೆ ಬಿಡ್ತೇನೆ, 1000 ಮೊಳದ ಸೀರೆ ಅಂತ ಹೇಳು.
ಹೌದು ಹೌದು.
ಯಾವಾಗಿಲ್ಲ ದ್ರೌಪದಿಯನ್ನು ಸೋತ್ರು, ಸೋತಾಗ ದುಷ್ಟ ದುಶ್ಯಾಸನ ದುರ್ಯೋಧನ ಕೂಡಿಕೊಂಡಿಕ್ಕಿನ ಮಾನ ಹಾನಿ ಮಾಡಬೇಕಂತೇಳಿ ದ್ರೌಪದ ದೇವಿ ಸೀರೆ ಸೆಳಿಲಾಕತ್ರು.
ಹಾ. ಏನ್ ಮಾಡಿದ್ರು?
ದ್ರೌಪದ ದೇವಿ ಸೀರೆ ಸೆಳಿಲಾಕತ್ತಾಗ ಅವಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರ, ಹೇ ಪರಮಾತ್ಮ, ನನ್ನ ಮಾನ ಹೋಗ್ಲಕತ್ತಾರ, ಮೈ ಮೇಲೆ ಹುಟ್ಟಿರ್ತಕ್ಕಂಥ ಸೀರೆ ದುರ್ಯೋಧನ ದುಶ್ಯಾಸನ ಸೆಳಿಲಾಕತ್ತಾರ, ಎಲ್ದಕ್ಕೆ ನಾ ಏನಾದ್ರೂ ದಾನ ಮಾಡಿದ್ದೆ ಅಂತ ಕೇಳಿದ್ರ, ಆ ದಾನ ಮರಳಿ ಕೂಡ ಅಂತ ಕೇಳಿದ್ರ, ನನ್ನ ಮಾನ ಬಂದ ಕಾಪಾಡಬೇಕು ಅಂತ ಕೈ ಮುಗಿದು ನಿಂತಾಗ ಶ್ರೀಕೃಷ್ಣ ಪರಮಾತ್ಮ 1000 ಮೊಳ ಸೀರೆ ಬಿಟ್ಟ.
ಹೌದು ಹೌದು. ಓ. ಹಾ ಹಾ. ಅದ. ಹೌದು. ಏನಾಯ್ತು?
1000 ಮೊಳ.
ಸಾವಿರ ಮರ ಎಷ್ಟು ಜಾಗ ಬಂದೇ ಬರ್ತಿತ್ತು, ಬಂದೇ ಬರ್ತಿತ್ತು.
ಸೀರೆ ಸೆಳೆದ ಸೆಳೆದ ದುರ್ಯೋಧನ ದುಶ್ಯಾಸನ ದ್ಯಾಸರಾಗಿ ನಿಂತರ ಕರೆ ದ್ರೌಪದಿ ದೇವಿ ಮಾನ ಹೋಗಲಿಲ್ಲ. ಎದರಿಂದ?
ನಾನಿಂದ.
ಒಂದು ಮೊಳ ಸೀರೆ ದಾನ ಮಾಡಿದಕ್ಕಾಗಿ. ದಾನಿನೊಳಗ ಅಂತ ಶಕ್ತಿ ಆದಂತಕ್ಕಂಥ ಮಾತು ಹೇಳಿ ಬಹಳ ಮಾತಾಡಲಾರ್ದೆ ನಮ್ಮ ಅನಭಾವಿ ಕಲಾವಿದರೊಂದು ಕ್ಯಾಡಿ ಹಾಡಿ ಸರ್ಜೋಡಿ ಸಂಘದಲ್ಲಿ ಚಾನ್ಸ್ ಕೊಡು.
ಹೇಳಿ. ಹಾ ಹಾ.
ಸಭಾ.